ನಮಸ್ಕಾರ ಫ್ರೆಂಡ್ಸ್ ನಾನು ನಿಮ್ಮ ರಾಜೇಶ್ ಕುರ್ಲಿ ವಿವಿನ್ ಕನ್ನಡ ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ ಸೊ ವೀಕ್ಷಕರೇ ಒಂದು ಕ್ಷಮೆಯನ್ನ ಕೇಳ್ತಾ ಇದ್ದೀನಿ ಯಾಕಪ್ಪ ಅಂತಂದ್ರೆ ಬಹಳ ದಿನಗಳ ನಂತರ ನಿಮ್ಮ ಹತ್ರ ಬರ್ತಾ ಇದೀನಿ ಆ ಸ್ವಲ್ಪ ಕಾರಣಾಂತರಗಳಿಂದ ನಾನು ನಿಮ್ಮ ನಿಮ್ಮ ಹತ್ರ ಬರಕ್ ಆಗ್ಲಿಲ್ಲ ಹಾಗಾಗಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಸೊ ಇವತ್ತು ನಾವು ಸಿಂಗನೂರ್ ತಾಲೂಕಿನಲ್ಲಿ ಇದೀವಿ ಇಲ್ಲೊಬ್ರು ವ್ಯಕ್ತಿ ಸಮಾಜ ಸೇವೆಯಲ್ಲಿ ತಮ್ಮದೇ ಆದಂತ ಚಾಪನ್ನು ಮೂಡಿಸಿದ್ದಾರೆ ಸೊ ಅವ್ರು ಯಾವ ರೀತಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ ಆ ಅವ್ರ ಸಮಾಜ ಸೇವೆ ಎಂತದ್ದು ಅನ್ನೋದನ್ನ ನಾನು ನಿಮಗೆ ಈ ಮುಖಾಂತರ ತಿಳ್ಸ್ಕೊಡ್ತಾ ಇದ್ದೀನಿ ಸೊ ಹಾಗಾದ್ರೆ ಬನ್ನಿ ಅವ್ರು ಯಾರು ಅವ್ರ ಸಮಾಜ ಸೇವೆ ಎಂತದ್ದು ಅನ್ನೋದನ್ನ ನಾವ್ ಇವತ್ ನೋಡೋಣ ಸೊ ಹಾಗಾದ್ರೆ ಬನ್ನಿ ಸರ್ ನಮಸ್ಕಾರ ಸರ್ ಬನ್ನಿ ಸರ್ ಇವಾಗ ನಾವು ನಮ್ಮ ಒಂದು ಹೊಸ ಈ ಕನ್ನಡ ಚಾನೆಲ್ ಅಂತ ಮಾಡಿದ್ವಿ ಆ ನಿಮ್ ಬಗ್ಗೆ ನಮ್ ಗೊತ್ತು ಸರ್ ನೀವು ಏನೇನ್ ಸಮಸ್ಯೆ ಸೇವೆ ಏನಿಲ್ಲ ಅಂತ ಅನ್ನೋದು ಬಟ್ ನಮ್ ಪ್ರೇಕ್ಷಕರೇ ಗೊತ್ತಿಲ್ಲ ಹಾಗಾಗಿ ನಮ್ಮ ಒಂದು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು ಅನ್ಕೊಂಡಿವಿ ಸೊ ಹಾಗಾಗಿ ನಾವು ನಿಮ್ ಬಗ್ಗೆ ಒಂದು ಒಂದು ಎರಡು ಅವರ್ ಸಂದರ್ಶನ ಮಾಡ್ಬೇಕು ಅನ್ಕೊಂಡಿ ಸೊ ಹಾಗಾಗಿ ನಮ್ಗೆ ಎರಡು ಅವರ್ ಟೈಮ್ ಕೊಡ್ತಾರಲ್ಲ ಸರ್ ಹಾ ಸರ್ ಓಂ ಸರಂಗರ ಸೊ ವೀಕ್ಷಕರೆ ಇವತ್ತು ನಿಮ್ಗೆ ಹೇಳಕ್ ಹೋಗ್ತಾ ಇರೋದು ಉಸ್ಮಾನ್ ಬಾಷಾ ಅವರು ಇವರು ಆಟೋ ಚಾಲಕರು ವೃತ್ತಿಯಲ್ಲಿ ಆಟೋ ಚಾಲ ಚಾಲಕರಾಗಿದ್ದು ಸಮಾಜ ಸೇವೆಯಲ್ಲಿ ಸತತವಾಗಿ ನಿರತರಾಗಿದ್ದಾರೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಇವರು ಆಟವನ್ನು ಓಡಿಸ್ತಾ ಇದ್ದಾರೆ ಅಲ್ಲಿಂದ ಹಿಡಿದು ಇಲ್ಲಿಯ ತನಕವರೆಗೂ ಅವ್ರಿಗೂ ಸಮಸ್ಯೆಯಲ್ಲಿ ತೊಡಗಿದ್ದಾರೆ ಇವರು ಅನಾಥ ಶವಗಳನ್ನು ತಗೊಂಡೋಗಿ ತಾವೇ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ ಅದೇ ಇವರ ವೃತ್ತಿ ಯಾವುದೇ ಅನಾಥ ಶವ ಆಗಲಿ ಮುಂದ ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಕ್ರೈಸ್ತ ಆಗಲಿ ಯಾವುದೇ ಭೇದ ಭಾವ ಮಾಡದೆ ಶವಗಳನ್ನು ತಗೊಂಡೋಗಿ ಅವರದೇ ಧರ್ಮದ ಪ್ರಕಾರವಾಗಿ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ ಇದು ಇವರ ಒಂದು ಸಮಾಜಿ ಮುಖ್ಯ ಕೆಲಸವಾಗಿದ್ದು ಇನ್ನು ಅನೇಕ ರೀತಿಯ ಒಂದಿಷ್ಟು ಮಾಹಿತಿಗಳನ್ನು ಹತ್ರ ನಾವು ತಿಳ್ಕೋಬೇಕಾಗಿದೆ ಮತ್ತು ನಿಮಗೂ ಕೂಡ ತಿಳಿಸ್ಬೇಕಾಗಿದೆ ಹಾಗಾಗಿ ಇವತ್ತು ಅವರ ಸಂದರ್ಶನವನ್ನು ನಾವು ಮಾಡ್ತಾ ಇದ್ದೀವಿ ಬನ್ನಿ ಹಾಗಾದರೆ ಇವರ ಸಂದರ್ಶನವನ್ನು ಮಾಡೋಣ ಸರ್ ಇವಾಗ ನೀವು ಭಾಳ ವರ್ಷಗಳಿಂದ ಈ ಒಂದು ಸಮಸ್ಯೆಯನ್ನು ಮಾಡ್ಕೊತ ಬಂದಿದ್ದೀರಾ ನಮ್ಗಂತೂ ಈಗ ಸಿನ್ನೂರು ತಾಲೂಕಿನಲ್ಲೇ ಚಿರಪರಿಚಿತ್ರ ಆಗ್ಬಿಟ್ರಿ ನೀವು ಹೌದು ಸರ್ ಎಲ್ಲಾದ್ರೂ ಭಾಷೆ ಸರ್ ಭಾಷೆ ಸರ್ ಅಂತ ನಾ ಬಂದಿದ್ದಾರೆ ಆ ಹಾಗಾಗಿ ನಮ್ಗ ಒಂಥರ ಕ್ಯೂರ ಇವ್ರ ಇವ್ರು ಯಾವ ರೀತಿ ಸಮಸ್ಯೆ ಮಾಡ್ತಾ ಇದಾರ ಇಷ್ಟರ ಮಟ್ಟಿಗೆ ಜನ ಮಣ್ಣು ಏನು ಏನ್ ಕಾರಣ ಅನ್ನೋಕೋಸ್ಕರ ನಾವ್ ನಿಮ್ ಸಂದರ್ಶನ ಮಾಡ್ಬೇಕಂತ ಬಂದಿದೆ ಸರ ಬಟ್ ನಮ್ಗೆ ಗೊತ್ತ ಸರ್ ನಿಮ್ ಸಮಸ್ಯೆ ಎಂತದ್ದು ನೀವ್ ಏನ್ ಮಾಡ್ತಾ ಇದಾರ ಅಂತ ನಮ್ಗ್ ಗೊತ್ತು ಬಟ್ ನಮ್ ಪ್ರೇಕ್ಷಕರಿಗೆ ಗೊತ್ತಿಲ್ಲ ಹಾಗಾಗಿ ಈ ನಮ್ಮ ಚಾನೆಲ್ ಮುಖಾಂತರ ಜನರಿಗೆ ಇನ್ನ ಹತ್ರ ಆಗ್ಲಿ ಇವರು ಸರ್ ಅಂತ ಹೇಳಿ ನಾವು ನಿಮ್ ಸಂದರ್ಶನ ಮಾಡ್ತಾ ಇದ್ವಿ ಸರ್ ಎಷ್ಟು ವರ್ಷದಿಂದ ಸರ್ ನೀವು ಒಂದು ಸಮಸ್ಯೆ ಮಾಡ್ಕೊಂತೀರ ಸುಮಾರು ಈಗ ಆಟೋದಲ್ಲಿ ಮಾಡ್ಕೊಂಡು ಬಂದಿದ್ವಿ ಸುಮಾರು ಆಟೋ ತೊಂಬತ್ತಾರನ ಸರ್ ನೈಂಟಿ ಸಿಕ್ಸ್ ಅಂದ್ರೆ ಇವಾಗ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಹತ್ರ ಅವಾಗ ಏನಂದ್ರೆ ಆಗಿನ ಕಾಲಕ್ಕ ಮೂವತ್ತೆಂಟು ರೂಪಾಯಿ ಲೀಟರ್ ಪೆಟ್ರೋಲ್ ಇತ್ತು ಐದು ರೂಪಾಯಿ ಲೀಟರ್ ಚುನಿ ಇತ್ತು ಏನ್ ಮಾಡ್ತಿದ್ವಿ ಅಂದ್ರೆ ಇಪ್ಪತ್ತು ರೂಪಾಯಿ ಪೆಟ್ರೋಲ್ ಹಾಕಿಸಿ ಒಂದ್ ಇಪ್ಪತ್ತು ರೂಪಾಯಿ ಚಿಮಣಿ ಹಾಕ್ಬಿಟ್ರೆ ಸಂಜೆತನ ಆಟೋ ಓಡಿಸಿ ಚಿಮಣಿ ಹೋಗ್ಬಿಡೋನು ಅವಾಗ ಏನಪ್ಪಾ ಅಂದ್ರೆ ಆಂಬುಲೆನ್ಸ್ ಗಂಬುಲೆನ್ಸ್ ಏನಿದ್ದಿಲ್ಲ ಮೊದಲು ಈಗದ್ದು ಗಾಡಿಗಳು ಜಗ್ಗಿ ಆಗ್ಬಿಟ್ಟ ಕಾರ್ ಯಾರೆಲ್ಲಾರ ಮನೆಯಾಗ ಕಾರ್ ಮೋಟರ್ ಸೈಕಲ್ ಆಗ್ಬಿಟ್ಟ ಮೊದಲ್ ಬಾಳ ಕಷ್ಟ ದಂಡತೆಲ್ಲ ರೊಕ್ಕ ಇರ್ತಿದ್ದು ಗಾಡಿ ವೈಕಿಲ್ ಇರಂಗಿಲ್ಲ ಹಾಗಾಗಿ ನಾವು ಹಳೆಯಾಗ ಹೋಗಿ ಡೆಲಿವರಿ ಪೇಷಂಟ್ ಆಗಲಿ ಆಕ್ಸಿಡೆಂಟ್ ಆಗ್ಲಿ ಯಾರು ಇದ್ರೆ ಕರ್ಕೊಂಡ್ಬಂದ್ ಹಾಸ್ಪಿಟಲ್ ಬಿಡ್ತಿದ್ವಿ ಅವ ಆ ಕಾಲ ಅವನು ಬಹಳ ಅತಿ ಬಡವರು ಕೂಲಿ ಕೂಲಿ ನಾಲಿ ಮಾಡೋರು ಆಟೋ ತಗೊಳಕೆ ಬರ್ಬೇಕು ಅವ್ರು ಎಷ್ಟೊತ್ತಿದ್ರು ಆಟೋ ತಗೊಂಡ್ ಬರಕ ಬಂದ್ರೆ ಆಟೋ ತಗೊಂಡ್ ಹೋಗಿ ಅವ್ರಿಗೆ ಪೇಶೆಂಟ್ ಹಾಕೊಂಡ್ ಬರ ಕರ್ಕೊಂಡ್ಬಂದು ಗವರ್ಮೆಂಟ್ ಆಸ್ಪತ್ರೆ ಹೊಟ್ಟೆ ಅವ್ರಿಗೆ ಚಿಕಿತ್ಸೆ ಚಿಕಿತ್ಸೆ ಮಾಡಿ ಅವ್ರ ರೊಕ್ಕ ಕೊಟ್ಟರೆ ಇಸ್ಕೊಂತಿದ್ವಿ ಇಲ್ಲ ಅಂದ್ರೆ ಅದಾರ ಅಂತ ಬಿಡ್ತಿದ್ವಿ ಸರ್ ಹಂಗಾಗಿ ಅವಾಗ್ಲಿಂದ ನಮ್ಗೆ ಸಮಾಜ ಜನರಿಗೆ ಕೆಲಸ ಮಾಡ್ಬೇಕಂದ್ರೆ ಬಹಳ ಆಸೆ ನಮ್ಗೆ ಅದ್ರ ನಮ್ಗೆ ರೊಕ್ಕ ಬರ್ತೈತಿ ಇಲ್ಲೋ ಅವ್ರು ಕೊಡ್ತಾರೋ ಇಲ್ಲೋ ಅದು ಎರಡನೇ ಅವ್ರ್ದು ಏನಪ್ಪಾ ಅದು ಅವ್ರದ್ದು ಏನಿದೆ ಈಗ ಸದ್ಯಾಗ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ಬೇಕು ಆ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ಬಿಡೋದು ಅವ್ರು ರೆಡಿ ಆತಲ್ಲಾ ಯಪ್ಪಾ ಬಿಡುಬಾ ಅಂದ್ರೆ ಅವ್ರು ತಿಳಿದ ಕೊಟ್ಟರೆ ಇಸ್ಕೊಳ್ಳೋರು ಸರ್ ಇವಾಗ ಈಗ ಇಲ್ಲಿ ಆ ಕೇಳ್ಕೊಂತ ಬಂದಿದೆ ಸರ್ ಅನಾಥ ಶವಗಳನ್ನ ನೀವು ಸಂವೇಸ್ ತಗೊಂಡ್ ಹೋಗಿ ಅವುಗಳನ್ನ ಅಂತಿಮ ಸಂಸ್ಕಾರ ಮಾಡಿ ಬರಿತ್ರಿ ಅದು ಅದೇ ಯಾವ್ದೇ ಜಾತಿ ಆಗ್ಲಿ ಪ್ರಕಾರ ಮುಸ್ಲಿಮ್ಸ್ ಇದ್ರೆ ಮುಸ್ಲಿಮ್ಸ್ ಕಬರ್ಸ್ತಾನ ನಾರ್ಮಲ್ ಆಗಿ ಹಿಂಗ ಮಂದಿ ಹೋದ್ರೆ ಇಲ್ಲೇ ಎಂನೂರಪ್ಪ ಮಾಡ್ತಿವಿ ಮಾಡ್ತೀವಿ ಕ್ರಿಶ್ಚನ್ ಅವ್ರ ಚರ್ಚ್ ಕೇಳ್ತೀವಿ ನಾವು ತಗೊಂತೀರಿ ಅವ್ರಿಗೆ ಮಾಡಪ್ಪ ಅಂದ್ರೆ ಅಲ್ಲೇ ಮಾಡ್ತೀವಿ ಅಲ್ಲಾದ್ರೂ ನಾವು ಇಲ್ಲೇ ಹಳತಲ್ಲೇ ಒಂದು ಮಶಣ ಐತೆ ಅಲ್ಲೇ ತಗೊಂಡೋಗಿ ಮಾಡ್ತೀವಿ ಸರ್ ಸರ್ ಇವಾಗ ಕೇವಲ ಆಟೋನೇ ಆಟೋ ಮುಖಾಂತರ ಜೀವನ ಸರ್ ಬನ್ನಿ ಏನ್ ಕೆಲಸ ಇಷ್ಟೊಂದು ಈಗ ನೀವು ಸಮಸ್ಯೆ ಮಾಡ್ತಾ ಮಾಡ್ಕೊಂತ ಬಂದಿದ್ರ ಈಗ ಟೋಟಲಿ ಒಬ್ಬ ಕಾನ್ಸ್ಟೇಬಲ್ ಹಿಡಿದು ದೊಡ್ಡ ಪಿ ಎಸ್ ಐ ಸರ್ ಕೂಡ ಎಲ್ಲ ಸಂಪರ್ಕನೇ ಇದೆ ಸರ್ ಎಲ್ಲರೂ ಒಂದ್ ವೇಳೆ ನಿಮ್ಗೆ ಏನಾರು ಒಂದ್ ಎಲ್ಲೇ ಯಾವ್ದೇ ಏರಿಯಾದಲ್ಲಿ ಒಂದ್ ಅನಾಥ ಹಣ ನಿಮ್ಗೆ ಇಮಿಡಿಯೇಟ್ಲಿ ಫೋನ್ ಮಾಡ್ತಾರೆ ಮಾಡಿಬಿಡ್ ಸರ್ ಇವಾಗ ನಾನ್ ನಿಮ್ ಕೇಳಕ್ಕೆ ಏನಪ್ಪಾ ಅಂದ್ರೆ ಈಗ ಇಲ್ತನ ಸಮಸ್ಯೆ ಮಾಡ್ಕೊಂಡು ಬಂದಿದ್ರ ಅನೇಕ ಪ್ರಶಸ್ತಿಗಳನ್ನ ತಗೊಂಡಿದಾರೆ ಸಹಾಯ ಸರ್ ಕೊಟ್ಟಾರ ಅವ್ರು ಕೊಡ್ತಾರ ಸ್ವಲ್ಪ ಸ್ವಲ್ಪ ಅಂತಾನೆ ಮಾಡ್ತೀವಿ ನಾವು ಯಾಕಂದ್ರೆ ನನ್ಗು ಸುಮಾರು ಆಟೋ ಹಳೇದಾಗ್ಬಿಟ್ಟಿದ್ದೆ ಅದರ್ಧ ದುಡ್ದಿದ್ದಾರ್ಧ ಹೋಗ್ತದೆ ಹಂಗಾಗಿ ಕೊಟ್ರೆ ಇಸ್ಕೊಂತೀನಿ ಇಸ್ಕೊಂಡಿಲ್ಲ ಅಂತ ಇಲ್ಲ ಉಸ್ಮಾನ್ ಅದು ಜೆ ಜೆಸಿಕ್ ಮೀದ್ ಏನೈತಿ ಅದು ಮಾಡ್ತೀವಿ ತಗೊಂತೀವಿ ಮಾಡ್ತೀವಿ ಸರ್ ಯಾಕಂದ್ರೆ ಒಬ್ಬರಿಗೆಲ್ಲದೇನ್ ಮಾಡಕ್ ಆಗಂಗಿಲ್ಲ ನಾಕ್ ಜನ ಹೆಲ್ಪ್ ಮಾಡಿದ್ರೆ ನಾವ್ ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ಬೋದು ನಾವೇನಂತೀವಿ ಆ ಪುಣ್ಯದ ಕಾರ್ಯ ಇದು ಶವ ಅಂದ್ರೆ ಒಂದ್ ದೇವರು ಶವ ಅಂದ್ರೆ ದೇವ್ರ ಭಾವಿಸ್ತೀನಿ ನಾನು ಅದ್ ಯಾರೇನ್ ಭಾವಿಸ್ತಾರ ಅದು ನಮ್ ಗೊತ್ತಿಲ್ಲ ಶವ ಅಂದ್ಮೇಲೆ ಉಸಿರು ಮೇಲೆ ಮನುಷ್ಯ ದೇವ್ರ ಹೆಣ ದೇವರಾಗ್ತದೆ ಅಂತ ನಾನ್ ಬಹಳ ನಂಬಿ ವೀಕ್ಷಕ್ರೆ ಭಾಷೆ ಸರ್ ಏನಿದಾರಲ್ಲ ಕೇವಲ ಈ ಆಟೋ ಮೇಲೆ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ ಈ ಆಟೋ ಮುಖಾಂತರನೇ ಅವರು ಸಮಸ್ಯೆ ಮಾಡ್ಕೊಂತ ಬಂದಿದ್ದಾರೆ ಬಂದಿದಾರೆ ಇಲ್ಲಿ ನೋಡಿ ನೀವು ಪೋಸ್ಟರ್ಗಳನ್ನು ನೋಡಿರ್ಬೋದು ಭಾಷೆ ಸರ್ ಪೋಸ್ಟ್ರುಗಳನ್ನ ನೋಡಿರ್ಬೋದು ಎಲ್ಲ ಧರ್ಮದವ್ರ ಅಂತ್ಯ ಸಂಸ್ಕಾರ ಮಾಡಿ ತಾವೇ ದಫನ್ ಮಾಡ್ತಾರೆ ಅವ್ರ ಮೂಲತಃ ಮುಸ್ಲಿಂ ಅವರು ಅವ್ರು ಯಾವುದೇ ಧರ್ಮದವ್ರು ಆಗಿರಲಿ ಕ್ರೈಸ್ತರಾಗಿರಲಿ ಹಿಂದೂಗಳಾಗಿರ್ಲಿ ಮುಸ್ಲಿಮ್ಸ್ರಾಗಿರ್ಲಿ ಅವ್ರು ಯಾವುದೇ ಜಾತಿ ಇಂಥ ಅಂತ ಏನು ಲೆಕ್ಕಿಸಿದೆ ಅವರು ಈ ಒಂದು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗ್ತಾರೆ ಸಿಂಗನೂರಿನಲ್ಲಿ ಯಾವುದೇ ನಗರದಲ್ಲಿ ಆಗಿರ್ಬೋದು ಯಾವುದೇ ರಸ್ತೆ ಬೀದಿಗಳಲ್ಲಾಗಿರ್ಬೋದು ಯಾವುದೇ ಒಂದು ಅನಾಥ ಶವ ಬಿದ್ದಿದ್ರೆ ತಕ್ಷಣ ಭಾಷೆ ಸರ್ ಫೋನ್ ಮಾಡಿಬಿಡ್ತಾರೆ ಅವ್ರು ಬಂದು ತಮ್ಮದೇ ಆಟೋದಲ್ಲಿ ಒಂದು ಹಣವನ್ನ ತಗೊಂಡು ಹೋಗಿ ದಫನ್ ಮಾಡ್ತಾರೆ ಸೊ ಇದು ಅವ್ರ ಭಾಷೆ ಸರ್ ಮಾಡ್ತಿರ್ತಕ್ಕಂಥ ಒಂದು ಸಮಸ್ಯೆ ಆಟೋ ಮುಖಾಂತರನೆ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಆಟೋ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಆಗ್ಲೇ ಮೊದಲೇ ಅವಾಗ್ಲಿಂದ ಹಿಡಿದು ಇವಾಗ್ಲಿಂದವರೆಗೂ ಸರ್ ಭಾಷೆ ಸರ್ ಸಮಸ್ಯೆದಲ್ಲಿ ತೊಡಗಿದ್ದಾರೆ ಇವರಿಗೆ ಅನೇಕ ಆ ಒಂದು ಪ್ರಶಸ್ತಿಗಳು ಬಂದಿದ್ದಾವೆ ಮೇಲ್ಗಡೆ ಹಾಕಿಬಿಟ್ಟು ನೋಡಿ ಆಟೋ ಮೇಲ್ಗಡೆ ಸರ್ವಧರ್ಮ ಚಕ್ರವರ್ತಿ ಪ್ರಶಸ್ತಿ ಪುರಸ್ತಿರ್ತಾರೆ ಇದು ಸಿನ್ನೂರು ನಗರದವರು ಕೊಟ್ಟಿದ್ದಾರೆ ಸರ್ವಧರ್ಮ ಚಕ್ರವರ್ತಿ ಪ್ರಶಸ್ತಿ ಅಂತ ಇನ್ನು ಅನೇಕ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ಹಾಗಾಗಿ ಈ ಒಂದು ಪ್ರಶಸ್ತಿಗಳು ಬರಕ್ ಕಾರಣ ಏನಪ್ಪಾ ಅಂತಂದ್ರೆ ಅವ್ರ ಸಮಾಜ ಸೇವೆ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಕಾರ್ಯ ವೈಕರಿ ಆಟೋ ನೀವು ನೋಡಿರ್ಬೋದು ಇವಾಗಿನ ಕಾಲದಲ್ಲಿ ಟ್ಯಾಕ್ಸಿಗಳು ಬಸ್ಗಳು ಆಟೋಗಳನ್ನು ಆಟೋಗಳನ್ನ ಇಲ್ಲ ಅಂತದ್ರಲ್ಲಿ ಆಟೋ ಮುಖಾಂತರ ತಮ್ಮ ಜೀವನ ಸಾಯಿಸ್ಕೊಂತಿದ್ದು ಈ ಒಂದು ಸಮಾಜ ಸೇವೆಯಲ್ಲಿ ತೊಡಗಿದಾರೆ ಅಂದ್ರೆ ಅವ್ರು ಅವ್ರಿಗೆ ಎಷ್ಟರ ಮಟ್ಟಿಗೆ ಆ ನಾವು ಥ್ಯಾಂಕ್ಸ್ ಹೇಳ್ಬೇಕಂತ ಅರ್ಥ ಆಗ್ತಾರೆ ಹಾಗಾಗಿ ನಿಮ್ಗೆ ಈ ಒಂದು ನಮ್ಮ ವಿವಿನ್ ಕನ್ನಡ ಚಾನೆಲ್ ಮುಖಾಂತರ ಅವ್ರ ಒಂದು ಪರಿಚಯನ ಮಾಡ್ಕೋಬೇಕಂತ ಹೇಳಿ ಈ ಒಂದು ಸಂದರ್ಶನ ಮಾಡಿದ್ವಿ ಇಲ್ಲೆಲ್ಲ ನೋಡಿ ನೋಡಿರ್ತಾರೆ ಈಗಾಗಲೇ ಆ ಯಾವ ರೀತಿಯಾಗಿ ಅವರು ಸಮಾಜ ಸೇವೆಯಲ್ಲಿ ಮಾಡಿದ್ದಾರೆ ಆಟೋದಲ್ಲಿ ಆಗಿರ್ಬೋದು ನಂತರದಲ್ಲಿ ಆಗಿರ್ಬೋದು ಸತ್ತ ಎಣ್ಣಗಳನ್ನು ಯಾವ ರೀತಿ ತಗೊಂಡೋಗಿ தஃன் மா நோட் சார் வீக் சார் இவ்ரி அனை வர்ஷந்தி இவங்க நீம் மனி ஃபேமிலியவர் இத்கேனாத விரோத ஏனா அது இல்வா ஜர் கேன்பாணா ಅಭಿಮಾನಿಗಳಂತ ಇದಾರೆ ಸರ ಅಭಿಮಾನಿಗಿಂತ ಹೆಚ್ಚಾಗಿ ನಮ್ ಶುನೂರ್ಗವ್ರು ಅಣ್ಣ ತಮ್ರೆ ಅಭಿಮಾನ ಅಲ್ಲಾ ಅಣ್ಣ ತಮ್ರೆ ಭಾವಿಸ್ತೇನೆ ನಾನು ನಮ್ಗೆ ಯಾಕಂದ್ರೆ ನಾವ್ ಯಾವ್ದಾರ ಹಳ್ಳಿಗೆ ಹೋಗ್ಲಿ ಅಂತ ತಿಳ್ಕಲ್ರಿ ಆಟೋ ಬಾಡಿಗೆ ತಗೊಂಡ ಯಾವ್ದಾರ ಹಳ್ಳಿ ಹೋಗ್ಲಿ ನಮ್ಗೆ ನಾನ್ ಅವ್ರಿಗೆ ಪರಿಚಯ ಇರೋಂಗಿಲ್ಲ ಬಾ ಮಕಾನ್ದ ನಾಶ ಮಾಡಿಸ್ತಾರ ಟೀ ಕುಡಿಸ್ತಾರ ಬಾಳ ಜೀವ ಜೀವ ನಮ್ ಶಿಡ್ನೂರ್ ತಾಲೂಕು ನಾಗ ಬಾಳಷ್ಟು ಹಳ್ಳಿ ಹೋಗ್ತಿರ್ತಿ ಅಂತ ಬಾಳ ಜೀವ ಮಾಡ್ತಾರ ಇವಾಗ ನಿಮ್ಮ ಬಂದ್ಗಡ್ಲೆ ನೋಡಿದ ಫಸ್ಟ್ ನಿಮ್ ಸ್ಟಾರ್ಟಿಂಗ್ ನೋಡಿದಾಗ ನಾನ್ ಶಿನ್ನೂರ್ ಬಂದಾಗ ಸರ ಈ ತರ ಹೇರ್ ಸ್ಟೈಲ್ ಎಲ್ಲಾ ನೋಡಿ ಇವ್ರು ಯಾರೋ ರೋಡ್ ಇರ್ಬೇಕು ಅನ್ಕೊಂಡ್ಬಿಟ್ಟಿದ್ ಸರ್ ನನ್ ಗೊತ್ತಿದ್ರೀ ಅವಾಗ ತಪ್ಪಾಗಿ ಕೇಳ್ಕೊಬಿಟ್ರಿ ಸರ ಫಸ್ಟ್ ಈಗ ರೋಡಿ ಅನ್ಕೊಂಡ್ಬಿಟ್ಟಿದ್ರೆ ನಿಮ್ಗೆ ಮಾಡ್ಕೊಂಡ್ಬಿಟ್ಟಿದ್ರ ಯಾರ ಪುಡಿ ರೋಡಿ ಅವ್ರ ನಮ್ ಸಂಗ್ಳು ಆಮೇಲೆ ನಮ್ ಫ್ರೆಂಡ್ಸ್ ಎಲ್ಲ ಕೇಳಿ ಏ ಅವ್ರ ಏನು ಅನ್ಕೊಂಡಿದ್ರ ನೀವು ಅವ್ರು ಸಮಾಜ ಸೇವಕರವ್ರು ಉಸ್ಮಾನ್ ಪಾಶಾ ಅಂತೇಳಿ ಅನಾಥ ಶಾವ್ರನ್ನ ಅಂತ್ಯ ಸಂಸ್ಕಾರ ಮಾಡ್ತಾರ ಬಡ ಜನರ ಯಾರಾದ್ರೂ ಬಡ ವಿದ್ಯಾರ್ಥಿಗಳಿದ್ರೆ ಪ್ರತಿ ವರ್ಷ ಸ್ಟೂಡೆಂಟ್ ಸ್ಟೂಡೆಂಟ್ಸ್ ಹೇಳಿ ಪ್ರತಿ ವರ್ಷ ಎಸ್ ಎಲ್ ಸಿ ಪಿ ಯು ಸಿ ವಿದ್ಯಾರ್ಥಿನಿಯರ್ನ ನೀವೇ ಬಸ್ ಸ್ಟಾಂಡ್ ಇದ್ದ ಪರೀಕ್ಷಾ ಕೇಂದ್ರ ಪರೀಕ್ಷಾ ಮತ್ತೆ ಬಸ್ ಹಳ್ಳಿಲಿಂದ ಬರೋದು ಮಕ್ಕಳಿಗೆ ಅವ್ರ ದುಡ್ಡು ತಗೊಂಡ್ ಬಂದಿರ್ತಾರ ಇಲ್ಲ ಹಳೆದ್ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಬಿಟ್ಟು ಬರ್ಬೇಕು ಪರೀಕ್ಷಾ ಕೇಂದ್ರಕ್ಕೆ ಬಸ್ ಸ್ಟಾಂಡ್ ಇದ್ದ ಪರೀಕ್ಷಾ ಕೇಂದ್ರ ಪರೀಕ್ಷಾ ಆದ ನಂತರ ಮತ್ತೆ ಮತ್ತೆ ಬಸ್ ಸ್ಟಾಪ್ ಯಾವ ರೀತಿ ದುಡ್ಡು ತಗೊಳಲ್ರಿ ನೀವು ಸರ್ ನಾವಂತೂ ತೋ ಕ್ಲಾಸ್ ಓದುವು ಅಂತ ಅಂದ್ರೆ ಇದೆ ಬಸ ಕಷ್ಟ ಸರ್ 2ನೇ ಕ್ಲಾಸ್ ಅದನ್ನ ಸರಿಯಾಗಿ ಓದಿದಿಲ್ಲ ನಮ್ಮ ಬಮ್ಮನ್ನ ಮಕ್ಕ್ರ ಕರಕೊಂಡು ಬಿಡ್ತಿದ್ರು ಆಹಾ ಹಾಗರಿ ಏನಾದರೂ ಕುಳ್ಸಿದ್ರೆ ಇಲ್ಲ ಅಂದ್ರೆ ಇಲ್ಲ ಈಗರೇ 2ನೇ ಕ್ಲಾಸ್ ಓದಿನ ಅಂತ ನಾನು ವಿಷಯ ಹೇಳಬೇಕು ಸರ ಡಿ ನಮ್ಮ ಸಿಮೂರ್ ತರಕು ಎಷ್ಟು ಜನ ಯೂತ್ ಅದಾರ ಅವರೆಲ್ಲರಿಗೂ ನೀಂ ಇಂಪ್ರೆಷನ್ ಸರ್ ಯಾಕಂತ ಅಂದ್ರೆ ಏನು ಓದಿಲ್ಲ ನೀವು ಏನು ಓದಿಲ್ಲ ಮತ್ತೆ ನಿಮ್ ಹೆಸರನ್ನ ಇವಾಗ ಬರುತ್ತೆ ಬರಕ್ ಬರ್ತಾರ ಸೈನ್ ಇಂದ ಬರುತ್ತೆ ಬಟ್ ಪೇಪರ್ ಸಮೇತ ಓದಕ್ ಬರಲ್ಲ ಪಾಪ ಸರ್ ಇವ್ರಿಗೆ ಆದ್ರೆ ಸಮಾಜ ಸೇವೆಯಲ್ಲಿ ಇವ್ರ ಎತ್ತಿದ ಕೈ ಯಾವ ಎಜುಕೇಟೆಡ್ ಪೀಪಲ್ಗೂ ಗು ಸರಿ ಸಮಾನ್ರಲ್ಲ ಅಂತ ನನ್ ಭಾವನೆ ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಸಮಸ್ಯೆ ಸೇವೆಯಲ್ಲಿ ತೊಡಗಿದಾರೆ ನೀವು ಪ್ರೇಕ್ಷಕ ನೀವು ನೋಡ್ಬೋದು ಯಾವುದೇ ಒಬ್ಬ ಕುಡುಕ ವ್ಯಕ್ತಿ ಆಗಿರ್ಲಿ ಯಾರೇ ಆಗಿರ್ಲಿ ಅಲ್ಲಿ ಕುಡಿದು ಬಿದ್ದಿರ್ತಾರೆ ಅವ್ರ ಬಾಯಲ್ಲಿ ಏನಾದ್ರು ಸ್ವಲ್ಪ ಆ ವಾಂತಿ ಆಗದ ಏನಾಯ್ತಪ್ಪ ಅಂದ್ರೆ ನಮ್ಗೆ ನೋಡೋದಾಗಲ್ಲ ಆದ್ರೆ ಇವರು ಸತ್ತ ಶವಗಳನ್ನ ತಾವೇ ಸ್ವತ್ತ ತಗೊಂಡು ಸಂಸ್ಕಾರ ಮಾಡ್ತಾರಂದ್ರೆ ಎಷ್ಟು ಮಟ್ಟಿಗೆ ಧೈರ್ಯ ಇರ್ತ ಅನ್ನೋದ್ ನೋಡಬೇಕು ನಾವು ಚೆನ್ನಾಗಿ ಓದಲ್ಲ ಅಂದ್ರೆ ಪರವಾಗಿಲ್ಲ ನಮ್ಮ ಮಕ್ಳು ಚೆನ್ನಾಗಿ ಓದ್ಲಿ ಅಂತ ಹೇಳಿ ಮಕ್ಳು ಚೆನ್ನಾಗಿ ಓದ್ತಾ ಇದ್ದಾರೆ ಸೊ ಹಾಗಾಗಿ ಅವ್ರಿಗೆ ಏನಾದ್ರು ಎಜುಕೇಶನ್ ರೀತಿ ಏನಾದ್ರು ಸಹಾಯ ಮಾಡಂಗಿದ್ರೆ ಮಾಡ್ರಿ ಅಂತ ಹೇಳ್ತದೆ ನನ್ನ ಮಗಳು ಬಿ ಎಸ್ ಸಿ ಬಹಳಷ್ಟು ಲಕ್ಷಣ ಮಂದಿ ನನ್ಗೆ ಕರೆದು ಅವ್ರ ಆಫೀಸಿಗೆ ಕರೆದು ಸನ್ಮಾನ ಮಾಡಿ ನಿಮ್ಮ ಮಗಳಿಗೆ ಯಾವ್ದಾರ ಒಂದ್ ಜಾಬ್ ಹಚ್ಚಮ್ಮ ಬಹಳ ಕಷ್ಟದಾಗಿ ನೀನು ಅಂತ ಹೇಳ್ಯಾರೀ ಮೂರು ವರ್ಷ ಯಾರು ಬಂದಿಲ್ಲ ಯಾರು ಬಂದಿಲ್ಲ ಏನವ್ರಿಗೆ ಏನು ಮಾತಾಡಿಲ್ಲ ಇಲ್ಲಿ ನನ್ನ ಮಗಳಿಗೆ ಅದೃಷ್ಟವಾಗಿದ್ರೆ ಗೌರ್ಮೆಂಟ್ ಜಾಬೇ ಸಿಗ್ತೀವಿ ಅಂತ ನಾನು ಮನಸ್ಸಿಗೆ ಮಾಡ್ಕೊಂಡು ಅದೀನಿ ಯಾಕಂದ್ರೆ ಅಲ್ಲ ತಾಲ ಪರಮಾತ್ಮ ನನ್ಗೆ ಕೈ ಬಿಡಂಗಿಲ್ಲ ಇದು ಮಾತು ಸತ್ಯ ಸರ್ ಇದೊಂದು ಮಾತು ನಿಜ ಕೇಳ್ರಿ ಸರ ಒಂದು ಪ್ರಾಮಾಣಿಕತೆಗೆ ಒಂದ್ ನಿಮ್ಮೊಂದು ನಿಷ್ಠೆಗೆ ಏನೈತಲ್ಲ ಸರ ಆ ದೇವ್ರು ಕಾಣ ತರದ ತತ್ತನ ತಗಿದನ ಈ ಯಾತ ದೇವರ ಕೈ ಬಿಡಲ್ಲ ಮಾತಿ ಇಲ್ಲ ನಾಲ್ಕು ದಿನ ಲೇಟ್ ಆಗ್ಬೋದು ಹಾ ಸತ್ಯ ಆಗತ ಸರ್ ಆಗತ ಸರ್ ಹಾಗಾದರೆ ನಮಗೆ ಆಸೆ ತೋರಿಸಿರಲ್ಲ ಅಂತ ನನಗೆ ಒಂದು ನೋ ಯಾಕ ಯಾಕ ಶವಗಳು ಶಬಗೋಳೋ भैया ಕಾ ಆಗ್ತಾ ಇದೆ ಸಾರ್ವಜನಿಕರು ಕೇಳಿದ್ ನಾನು ನನಗೆ ಏನ್ರಿ ಅಂದ್ರೆ ಒಂದು ವಾಹನ ವ್ಯವಸ್ಥೆ ಮಾಡಿ ಕೊಟ್ರೇ ಒಳ್ಳೆ ಯಾಕಂದ್ರೆ ಶೋಗಳು ಭಾಳ ವಜ್ಜು ಇರ್ತಾವ ಏ ಗತ್ತಕ್ಕಾಗಂಗಿಲ್ಲ ಹೇ ಮತ್ತೆ ಭಾಳ ಅವರು ಗತ್ತಗಾಗಿರ್ತಾವ ಏ ಹಿಡ್ಕೊಳಕ್ಕ ಆಗಂಗಿಲ್ಲ ಅಂತ ಪರಿಸ್ಥಿತಿ ಇರ್ತೈತಿ ಅದೇ ನನ್ಗೆ ಒಂದಲ್ಲ ವಾಹನ ಇದ್ರೆ ಟಚ್ ಚೆನ್ನಾಗಿ ಹಾಕ್ಯಂಡ್ ಒಯ್ಬೋದಾರ ಅಂತ ಪಬ್ಲಿಕ್ ಗೆ ಪಬ್ಲಿಕ್ಕಿಗಿನ ಹೇಳಿನಿ ನೀವು ಸಹಾಯ ಮಾಡ್ರಿ ದಾನಿಗಳು ಅಂತ ಅವನು ಮಾಡ್ತೀವಿ ಅಂತ ಹೇಳ್ಯಾರ ಮಾಡ್ತಾರ ಕೆಲವೊಬ್ಬರು ಮಾಡ್ಯಾರ ಸರ್ ಇವಾಗ ನೀವು ಮನೆಗ್ ಕರ್ಕೊಂಡ್ ಬಂದಿದ್ರೆ ಇವಾಗ

ಇವರು ಸರ್ ಸಮಾಜ ಸೇವೆಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾ ಇದಾರೆ ನಿಮ್ಗೆ ಏನ್ ಖುಷಿ ಅನಸ್ತಾ ಇದಾರೆ ಮೇಡಮ್ ಖುಷಿ ಆಯ್ತು ಅವರು

ಮತ್ತ್ ಅವ್ರು ಬೇಸಿದ್ರು ನಾವ್ ಕೂಡ ವಾರದಲ್ಲಿ ಏನಿಲ್ಲ ಅಂದ್ರೆ ಎರಡ್ ಮೂರ್ ದಿನ ಯಜಮಾನ್ರು ಪೇಪರ್ ನಲ್ಲಿ ಕಟ್ ಆಗಿ ಬರ್ತಾರೆ ಹಾ ಬರ್ತಿರ್ತಾರಲ್ರಿ ಹೌದ್ ಅಂದ್ರೆ ಅವ್ರು ದುಡ್ಡಿದ್ವಿ ರೂಪಾಯಿ ಕೂಡ ಅವ್ರ ಮನಿಗ್ ಎಲ್ಲಾ ಸಮಸ್ಯೆ ಅಲ್ಲೇ ಸರಿ ಮಾಡಿ ಬರ್ತಾರ ನಾವು ಹೋಗ್ತೀವಿ ಹೋಗ್ತಿವಿ ಹಾಸ್ಟ್ಲಿಗೆ ಅಲ್ಲಿ ತಿಂಗಳ್ ಹನ್ನೆರಡ್ ಸಾವಿರ ಐತಿ ಸಂಬಳ ಹನ್ನೆರಡು ಸಾವಿರ ಸಾಕಷ್ಟು ಜನ ಇಲ್ಲ ನಿಮ್ ಮನೆಗೆ ರಾಜಕಾರಣಿಗಳ್ ಬಂದಿದ್ದಾರೆ ಕೊಟ್ಟರೆ ಹೋಗ್ಯಾರ ಬಟ್ ಯಾವ್ದೇ ರೀತಿ ಅದಂತ ಇದು ಕೊಟ್ಟಿಲ್ಲ ಇವಾಗ ದುಡ್ಡ್ದೆಲ್ಲ ಹೊರಗ್ ಕೊಟ್ಟು ಬಂದ್ವಿ ಹೆಣ್ ಮಕ್ಳು ಏನ್ ತಿನ್ಬೇಕ ಇವಾಗ ನಾವ್ ಹೋಗಕತಿ ನಡಿಯಾಕತಿ

ಮತ್ತು ಅವ್ರಿಗೆ ಮಕ್ಕಳಿಗೆ ಓದಿಸೋಕೆ ಒಂದಿಷ್ಟು ಸಹಾಯ ಹೀಗಾಗಿ ಅವ್ರಿಗೆ ನಾವು ನೀವೆಲ್ಲರೂ ಸೇರಿ ಒಂದಿಷ್ಟು ಅಲ್ಪ ಮಟ್ಟಿಗೆ ಆದರೂ ಸಹ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ಯುಷ್ಮಾನ್ ಭಾಷ ಅವ್ರು ನಮ್ಗೆ ಇಷ್ಟೊತ್ತು ಟೈಮ್ ಕೊಟ್ಟು ನಮ್ಮ ಜೊತೆ ಸಹಕರಿಸ್ತಕ್ಕೆ ಅವ್ರಿಗೆ ಅವ್ರ ಕುಟುಂಬಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಧನ್ಯವಾದ